ಇವತ್ತು ಕಾಟೇರಾ ಫಿಲ್ಮ್ದು ಐವತ್ತನೇ ದಿನದ ಸಂಭ್ರಮದ ಆಚರಣೆ ಮಾಡ್ತಿದ್ದಾರೆ ಅವರು. ಏನು ಸಂಭ್ರಮದ ಆಚರಣೆ ಮಾಡ್ತಿರೋದು? ಅಲ್ಲಿ ಅವಿನಾಶ್ ಅವರು ಒಂದು ಸೀನಲ್ಲಿ ಬಂದ್ಬಿಟ್ಟು ಯಾವುದೋ ಒಬ್ಬ ಬಂದು ವ್ಯಕ್ತಿ ಮುಟ್ಟಿದ ಶಾನುಭೋಗರು ಅಂತ ಹೇಳ್ಬಿಟ್ಟು ಅವನು ನಾಮಗಳನ್ನೆಲ್ಲ ಹಾಕೊಂಡು, ಗಂಧಾಕ್ಷತೆ ಹಾಕೊಂಡು, ವಿಷ್ಣುವಿನ ನಿರ್ಮಾಲ್ಯ ರೂಪವಾದಂತಹ ನಾಮಗಳನ್ನ ಹಾಕೊಂಡು ಅವ್ನು ಮುಟ್ಟಿದ ಅಂತ ಹೋಗಿ ಸ್ನಾನ ಮಾಡ್ತಾರೆ. ಯಾವ ಬ್ರಾಹ್ಮಣರು ಸ್ನಾನ ಮಾಡ್ತಾರೆ? ಒಂದ್ ಕಡೆ ಬಂದು ತೋರಿಸ್ಲಿ, ಯಾರು ಮಾಡ್ತಾ ಇಲ್ಲ.
ಇವಾಗ ಯಾರು ಮಾಡ್ತಾ ಇದಾರೆ ಸರ್? ಈಗಿನ ಪರಿಸ್ಥಿತಿ ಯಾರು ಸರ್?
ಅಂತಹದ್ದನ್ನ ನಾವು ಪ್ರತಿ ಸರಿ ಬ್ರಾಹ್ಮಣರು ಯಾಕೆ ಟಾರ್ಗೆಟ್ ಆಗ್ತಾ ಇದೀವಿ ಇವ್ರಿಗೆ? ಇನ್ನೊಂದ್ ಕಡೆ ಅವರು ಬರ್ಕೊಂಡಿದ್ದಾರೆ, ಇನ್ನೊಂದ್ ಕಡೆ ಅವ್ರು ಬರ್ಕೊಂಡಿದ್ದಾರೆ.
ಅರ್ಥ ಹೇಳಿ ಸರ್.
ಏನ್ ಬರ್ಕೊಂಡಿದ್ದಾರೆ ಅಂದ್ರೆ, ಯಾವ್ದೋ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಹೋಗ್ಬೇಕಾದ್ರೆ ಒಳಗ್ ಬಿಡದೆ ಇರೋದಕ್ಕೆ ಕೋಪ ಬಂದು ಇದನ್ನ ಈ ತರದ್ದೆಲ್ಲ ತೆಗೆದಿದ್ದೀನಿ ಅಂತ. ಅಂದ್ರೆ ನಿಮ್ ನಿಮ್ ಮನೆ, ನಮ್ ನಿಮ್ ಮನೆ ನಮ್ಗೆ ಪ್ರವೇಶ ಅಲ್ವಾ? ನಮ್ಮ ಮನೆ ಎಲ್ಲರನ್ನೂ ಬಿಟ್ಕೊಳ್ಬೇಕಾ? ನೀವು ಮಂದಿರಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಬಿಟ್ಟಿಲ್ಲ ಅಂದ್ರೆ ಪ್ರಶ್ನೆ ಮಾಡಿ. ಮನೆಯ ಒಳಗೆ ಇವ್ರು ಎಲ್ಲಿ ಬೇಕಾದಲ್ಲಿ ಕರ್ಕೊಂಡ್ ಬಂದ್ ಬಿಡ್ಬೇಕಾ? ಅದು ತಪ್ಪಲ್ವಾ? ಇವತ್ತು ಕಾಟೇರಾ ಫಿಲ್ಮ್ದು ಐವತ್ತನೇ ದಿನದ ಸಂಭ್ರಮದ ಆಚರಣೆ ಮಾಡ್ತಿದ್ದಾರೆ ಅವರು. ಏನು ಸಂಭ್ರಮದ ಆಚರಣೆ ಮಾಡ್ತಿರೋದು? ಅಲ್ಲಿ ಅವಿನಾಶ್ ಅವರು ಒಂದು ಸೀನಲ್ಲಿ ಬಂದ್ಬಿಟ್ಟು ಯಾವುದೋ ಒಬ್ಬ ಬಂದು ವ್ಯಕ್ತಿ ಮುಟ್ಟಿದ ಶಾನುಭೋಗರು ಅಂತ ಹೇಳ್ಬಿಟ್ಟು ಅವನು ನಾಮಗಳನ್ನೆಲ್ಲ ಹಾಕೊಂಡು, ಗಂಧಾಕ್ಷತೆ ಹಾಕೊಂಡು, ವಿಷ್ಣುವಿನ ನಿರ್ಮಾಲ್ಯ ರೂಪವಾದಂತಹ ನಾಮಗಳನ್ನ ಹಾಕೊಂಡು ಅವ್ನು ಮುಟ್ಟಿದ ಅಂತ ಹೋಗಿ ಸ್ನಾನ ಮಾಡ್ತಾರೆ. ಯಾವ ಬ್ರಾಹ್ಮಣರು ಸ್ನಾನ ಮಾಡ್ತಾರೆ? ಒಂದ್ ಕಡೆ ಬಂದು ತೋರಿಸ್ಲಿ, ಯಾರು ಮಾಡ್ತಾ ಇಲ್ಲ.
ಇವಾಗ ಯಾರು ಮಾಡ್ತಾ ಇದಾರೆ ಸರ್? ಈಗಿನ ಪರಿಸ್ಥಿತಿ ಯಾರು ಸರ್?
ಅಂತಹದ್ದನ್ನ ನಾವು ಪ್ರತಿ ಸರಿ ಬ್ರಾಹ್ಮಣರು ಯಾಕೆ ಟಾರ್ಗೆಟ್ ಆಗ್ತಾ ಇದೀವಿ ಇವ್ರಿಗೆ? ಪ್ರತಿ ಸಲ ನಾವೇ ಹೋರಾಟ ಮಾಡ್ಬೇಕಾ ಬಂದ್ ಕೂತ್ಕೊಂಡು? ನಾನ್ ನಿಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀವಿ ಹೇಳ್ತಕ್ಕಂಥದ್ದು ಏನಂದ್ರೆ, ನಿರ್ಮಾಪಕರಿಗೆ, ನಟರಿಗೆ, ನಿರ್ದೇಶಕರಿಗೆ, ವಿಶೇಷವಾಗಿ ಸೆನ್ಸಾರ್ ಬೋರ್ಡ್ ಅವರಿಗೆ. ಏನ್ ಮಾಡ್ತಿರ್ತಾರೆ ಸೆನ್ಸಾರ್ ಬೋರ್ಡ್ ಅವರು? ಪ್ರತಿ ಸಲ ಹೀಗೆ ಕೊಟ್ಬಿಟ್ಟು ಗಲಾಟೆಗಳಾದ ಮೇಲೆ ಅದು ತುಂಡು ಹಾಕ್ಬೇಕಾದನ್ನ ನಾವು. ದಯವಿಟ್ಟು ನೀವಿರುವಾಗ ಈ ತರಹ ಯಾವುದೋ ಒಂದು ಜನಾಂಗ, ಯಾವುದೋ ಒಂದು ವರ್ಗ, ನಮ್ಮ ಹಿಂದೂ ಸನಾತನ ಧರ್ಮ, ಯಾವುದೋ ಒಂದು ಗುಂಪಿಗೆ, ಹೆಣ್ಣು ಮಕ್ಕಳಿಗೆ ಶೋಷಣೆ ಆಗದೆ ಇರೋ ತರ ಚಿತ್ರಗಳಲ್ಲಿ ಯಾವುದೇ ಸೀನ್ಗಳು ಬರಬಾರದು. ಸೆನ್ಸಾರ್ ಮಂಡಳಿಗೂ ಕೂಡ ನೀವು ವಿಶೇಷವಾಗಿ ಇದಕ್ಕೆ ಗಮನ ತಂದು ಅವ್ರಿಗೂ ಕೂಡ ನೀವು ಇದಕ್ಕೇನು ಕಾನೂನು ರೀತಿಯಲ್ಲಿ ಅತ್ಯಂತ ಬಿಗಿ ಬಂದೋಬಸ್ತ್ ಮಾಡೋಕ್ಕಾಗತ್ತೆ. ನೀವು ಅಧ್ಯಕ್ಷರಿದ್ದಾಗ ನಮ್ಮ ಆರಕ್ಷಕರು ಹೇಳಿದ್ರು, ಗಲಾಟೆ ಮಾಡುವಂಗಿಲ್ಲ, ಮನವಿ ಕೊಡಬೇಕು. ನಾವು ಮನವಿ ಕೊಡೋಕೆ ಬಂದಿದ್ದೇವೆ. ಯಾಕೆ ಅಂದ್ರೆ ನಮಗೆ ಎಲ್ಲದಕ್ಕೂ ಗಲಾಟೆ ಮಾಡುದು, ಪ್ರತಿಭಟನೆ ಮಾಡುದು, ಗಲಾಟೆಗೆ ಅತಿ ದೂರ ಜನರು ನಾವು.
ಗಲಾಟೆ ಗಲಾಟೆ
ಕಾಟೇರ ಕಾಟೇರ ಫಿಲ್ಮ್ ಅಲ್ಲಿ ಇರ್ತಕ್ಕಂತಹ ಆ ದೃಶ್ಯದ ಎರಡು
ಅದ್ ಬೇಡ, ಇದನ್ನ ಮಾತಾಡ ಸಬ್ಜೆಕ್ಟ್ ಬೇಡ.
ಸರ್ ಈಗ
ಸರ್, ಈ
ಈ
ಈಗ ನಮ್ಗೆ ಇದು
ಒಂದೊಂದಕ್ಕೆ ಅಲ್ಲ ಸರ್, ಒಂದೊಂದಕ್ಕೂ ಒಂದೊಂದು ಸರಿ ಬಂದು ಗಲಾಟೆ ಮಾಡ್ಬೇಕಾ ನಾವು?
ಕಾಟೇರ ವಿಚಾರ ಬೇಡ, ಇದನ್ನೇ ಮಾತಾಡಿ. ಅಲ್ಲ, ಇದು ಮಾತಾಡಿ.
ಸರ್ ಮುಂದೆ ಸರ್
ಎರಡಕ್ಕೂ
ಸಿನಿಮಾ ಆಯ್ತು, ಅದು ಕ್ಲೋಸ್ ಆದ್ರೆ ಇಟ್ಟಾಯ್ತು, ಬಿಗಿತು, ಇದು
ಈಗ ಸರ್ ಸರ್ ಈಗ ನಾನು ಹೇಳ್ತೇನೆ, ಸರ್ವತ್ರ ಸಾಧನಂದು ಆ ನಿರ್ಮಾಪಕ ನಿರ್ದೇಶಕರದು ನಮಗೆ ಆ ಚಿತ್ರವನ್ನ
ಇಟ್ಟಾಯ್ತು, ಇದನ್ನೇ ಮಾತಾಡ.
ರುದ್ರಾಕ್ಷಿ
ಮಾಧ್ಯಮದ ಮುಖಾಂತರ ನಮಗೆ ಅವರ ಮಾಧ್ಯಮದವ್ರನ್ನ ಇಟ್ಕೊಂಡು ನಮ್ಗೆ ಆ ಚಿತ್ರವನ್ನ ನೋಡಿಸ್ಬೇಕು ಅವರು. ಅಕಸ್ಮಾತ್ ಯಾವುದೇ ಒಂದು ಧರ್ಮಕ್ಕೆ ಚ್ಯುತಿ ಬರುವಂತದ್ದಿದ್ರೆ ಆ ಸನ್ನಿವೇಶ ತೆಗಿಬೇಕು ಅವರು ಅತಿ ಶೀಘ್ರದಲ್ಲಿ.
ಯಾವ ಸೀನಿಂದ ಸಮಾಜದಲ್ಲಿ ಗಲಭೆ ಉಂಟಾಗುತ್ತೆ, ಇನ್ನೊಬ್ಬ ಒಂದು ಯಾವುದೋ ಒಂದು ವರ್ಗಕ್ಕೆ ಮನಸ್ಸಿಗೆ ತೊಂದರೆ ಆಗುತ್ತೆ.
ಇನ್ನೊಂದು ಸೀನ್ ಇನ್ನೊಂದು ನೋಡಿದ್ರ ಕಾಟೇರ?
ಸರ್ ಗುರುಳೆ ಎದ್ದೇಳಿ. ಅಲ್ಲ
ಇನ್ನೊಂದು ಸೀನ್ ಕಾಟೇರ ನೋಡಿದ್ರ?
ಸರ್, ನಾವು ಫಿಲ್ಮ್ಗಳನ್ನ ಹೆಚ್ಚಿಗೆ ನೋಡೋಲ್ಲ,
ಸರ್, ಅದು ಬಿಟ್ಬಿಡಿ, ಈಗ ಆ ವಿಷಯ ಬೇಡ ಸರ್. ಮನವಿ ಕೊಡ್ತಾ ಇದೀವಿ, ನಮ್ಗೆ ಇದನ್ನ ಆಟ ಆಡೋದು
ಅದೇ ಕಾಟೇರದಲ್ಲಿ ಅದೇ
ಫಿಲ್ಮ್ಗಳನ್ನ ಹೆಚ್ಚಿಗೆ ನೋಡಲ್ಲ.
ಸರ್.
ಕಾಟೇರದಲ್ಲಿ ಆ ಹುಡುಗ ಬಂದು ನೀರ್ ಕೇಳ್ತಾನೆ. ಆ ಹುಡುಗ ನೀರ್ ಕೇಳಕ್ ಹೋದಾಗ ಲೋಡ್ ಇನ್ನೊಂದು ಲೋಡ್ ಕೊಡಕ್ ಬಂದಾಗ ಉಗಿತಾನ ಅವನು, ಏಯ್ ಅಸ್ಪೃಶ್ಯರಿಗೆ ನೀರ್ ಕೊಡಬೇಡ್ರಿ ಅಂತ. ಅವಾಗ ನೋವಾಗಿಲ್ಲ ನಿಮ್ಗೆ?
ಖಂಡಿತ ಆಗಿದೆ ಸರ್.
ಆಗಿದೆ, ನೋವಾಗಿದೆ, ಆ ಥರದ್ದು ಎಲ್ಲೂ ಇಲ್ವಾ, ಆ ಥರದ್ದು ಎಲ್ಲೂ ಇಲ್ಲ ಅಂತಾನೆ ಹೇಳ್ತಾ ಇದೀವಿ ನಾವು.
ನೋವಾಗಿಲ್ವಾ? ಅದೇ ಕೇಳಿಲ್ಲ. ಹಾಗೆ ಸಿನಿಮಾದಲ್ಲಿ ಸಿನಿಮಾನ ಸಿನಿಮ್ಯಾಟಿಕ್ ನೋಡಿ ಅಲ್ಲಿ
ಅಲ್ಲ ಸರ್, ಇಲ್ಲ ಅಂತ ಸರ್, ಅದನ್ನ ಬೇರೆ ತರ ಬಿಂಬಿಸ್ಬೇಡಿ ಸರ್.
ಅಲ್ಲ ಸರ್, ಇಲ್ಲದೆ ಇರೋದನ್ನ ತೋರಿಸ್ಬೇಡಿ ಸರ್, ಇಲ್ಲದೆ ಇರೋದನ್ನ
ಇಲ್ದೇ ಒಪ್ಕೊಂತೀನಿ.
ಹೌದು
ಅದೇ ಸಿನಿಮಾದಲ್ಲಿ ಅದೇ ಅವಿನಾಶು ಅದೇ ಅವಿನಾಶು ನೀರ್ ಕೊಟ್ಟಾಗ ಆ ನೀರ್ ಮುಟ್ಟಲೇ
ತೋರಿಸ್ಬೇಡಿ. ಅದು ತಪ್ಪೇ,
ಸರ್, ಅದು ತಪ್ಪು,
ಕೈ
ಅದು ತಪ್ಪೇ, ಅದು ತಪ್ಪೇ.
ಅದು ತಪ್ಪು, ಅದನ್ನು ಖಂಡಿಸ್ತೀವಿ
ನಾವ್ ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಆ ತರ ಎಲ್ಲೂ ನಡೀತಾ ಇಲ್ಲ ಅಂತ ಹೇಳ್ತಾ ಇದೀವಿ ಈಗ.
ಸರ್ ಒಂದ್ ನಿಮಿಷ, ಎಲ್ಲೂ ಕೂಡ.